ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ನಾನಿಲ್ಲಿ ನಾವು ತೊಗೊಂಡಿರೋ ಅಂಥ ಜೋಮಾಲ ಗುಂಡನ್ನ ತೋರಿಸ್ಕೊಳ್ತಾ ಇವತ್ತು ನಾನು ಫಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು 23 ಗ್ರಾಮ್ ಇದೆ. ಅಂತಂದರೆ ನಾವು ಎಷ್ಟು ಗುಂಡನ್ನು ಸೆಲೆಕ್ಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಎಷ್ಟು ಗ್ರಾಮ್ ಬೇಕಾದರೂ ತೊಗೋಬೋದು. ಈಗ ನಾವು 50, 50, 100 ಗುಂಡು ತೊಗೊಂಡು ಕೂಡ ಪೋಣಿಸ್ಕೊಬೋದು. ನಾವು ಯಾವ ಕಲರಲ್ಲಿ ಬೇಕೋ ಆ ಕಲರಲ್ಲಿ ಪೋಣಿಸ್ಕೊಬೋದು. ಮತ್ತು ಮಧ್ಯದಲ್ಲಿ ನಮಗೆ ಹವಳ ಆಗಿರ್ಬೋದು, ಈ ರೀತಿಯೂ ಕೂಡ ನಾವು ಪೋಣಿಸ್ಕೊಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದಂತೂ ಈಗ ಎಲ್ಲ ಕಡೆ ತುಂಬ ಫೇಮಸ್ ಆಗೋಗ್ಬಿಟ್ಟಿದೆ. ನಮಗೆ ಯಾವ ಥರದ್ರೆಲ್ಲ ಬೇಕಾದರೂ ನಾವು ಪೋಣಿಸ್ಕೊಂಡು ಹಾಕೊಬೋದು. ಇದನ್ನು ವ್ಯಾಕ್ಸ್ ಜೋಮಾಲ ಸರ ಅಂತಲೂ ಕರೀತಾರೆ. ಈ ಜೋಮಾಲ ಸರಗಳು ನಮಗೆ ಯಾವ ರೀತಿ ಡಿಫ್ರೆಂಟ್ ಕಲೆಕ್ಷನ್ಗಳಲ್ಲಿ ನಾವು ಮಾಡಿಸ್ಕೊಂಡು ಹಾಕೊಬೋದು. ಇದೆಲ್ಲ ಏನಿಲ್ಲ ಅಂತ ಅಂದರೂ ನಮಗೆ 6 ಗ್ರಾಮು, 8 ಗ್ರಾಮು, 10 ಗ್ರಾಮ್ ಒಳಗಡೆ ನಮಗೆ ಈ ರೀತಿ 2 ಎಳೆ, 3 ಎಳೆ, 4 ಎಳೆ ನಮಗೆ ಸಿಕ್ಬಿಡುತ್ತೆ. ನಾವು ಬೇಕು ಅಂತ ಅಂದರೆ ದಾರದಲ್ಲಿ ಹಂಗೆ ಬೇಕಾದರೂ ನುಲಿಸ್ಕೊಬೋದು. ಇಲ್ಲ ಅಂತಂದರೆ ಮಧ್ಯ ಮಧ್ಯದಲ್ಲಿ ನಮಗೆ ಸ್ಟೋನ್ ಬೇಕು ಅಂತ ಅಂದರೆ ರೂಬಿ ಹಾಕಿಸ್ಕೊಬೋದು, ಮುತ್ತು ಹಾಕಿಸ್ಕೊಬೋದು, ಜೇಡ ಹಾಕಿಸ್ಕೊಬೋದು, ಹವಳ ಹಾಕಿಸ್ಕೊಬೋದು, ಯಾವ ಸ್ಟೋನ್ ಬೇಕಾದರೂ ಹಾಕಿಸ್ಕೊಬೋದು. ನಿಜವಾಗ್ಲೂ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ಪ್ಲೇನ್ ಜೋಮಾಲೆ ಅಂತ ಹೇಳ್ಬೋದು. ಇದು ಬರೀ ಗುಂಡು ತೊಗೊಂಡು ನಾವು ಈ ರೀತಿನಾದರೂ ಪೋಣಿಸ್ಕೊಬೋದು. ಇದು ಅಷ್ಟೇ, ಮೋಹನ್ ಮಾಲೆ ಜೋಮಾಲೆ ಎರಡಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಇದು ಮೋಹನ್ ಮಾಲೆ ಅಂತ ಕರೀತಾರೆ. ಇದು ಕೂಡ ನಮಗೆ ವೇಟ್ಲೆಸ್ ಗುಂಡು ಬರುತ್ತೆ, ಅದನ್ನು ಕೂಡ ನಾವು ತಗೊಂಡು ಪೋಣಿಸ್ಕೊಬೋದು. ಇನ್ನು ಈ ಜೋಮಾಲೆಗಳು ನಮ್ಮ ಕತ್ತಲ್ಲಂತೂ ನಿಜವಾಗ್ಲೂ ತುಂಬ ಲುಕ್ಕೇ ಚೇಂಜ್ ಆಗುತ್ತೆ. ಇನ್ನು ಇದನ್ನು ನಾವು ನಲ್ಲಿಕಾಯಿ ಗುಂಡು ಅಂತಲೂ ಕರಿತೀವಿ. ಗುಂಡು ಬಂದು ತುಂಬಾ ದಪ್ಪ ಇರುತ್ತೆ. ನಾವು ಪೋಣಿಸ್ಕೊಂಡು ಹಾಕೊಂಡಾಗ ಅದ್ರ ಲುಕ್ಕೇ ಚೇಂಜ್ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲ ರೀತಿ ಕಲೆಕ್ಷನ್ಸು ತೋರಿಸ್ತಾ ಇದ್ದೀನಿ. ಇದು ಹೇಳಿದ್ನಲ್ಲ ಜೋಮಾಲೆ ಅಂತ, ಈ ರೀತಿ ಒಟ್ಟು ಇಲ್ಲಿ 4 ಎಳೆ ಇದೆ. ಆ ರೀತಿ ನಾವು ತೊಗೊಂಡು ಕೂಡ ಪೋಣಿಸ್ಕೊಬೋದು. ಇನ್ನು ಬ್ಲ್ಯಾಕ್ ಕಲರಲ್ಲಿ ಕೂಡ ಪೋಣಿಸ್ಕೊಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ, ಮೇಲ್ಗಡೆದು ಬರೀ 880 ಗ್ರಾಮ್ ಇದೆ ಅಷ್ಟೇ. ಹಂಗಂದರೆ 780 ಮಿಲಿ ಇದೆ. ಇನ್ನು ಕೆಳಗಡೆದು 970 ಮಿಲಿ ಇದೆ. ಇನ್ನು 430 ಮಿಲಿ ಇದೆ. ಈ ರೀತಿ ನಾವು ಯಾವ ಕಲರಲ್ಲಿ ಬೇಕಾದರೂ ನಾವು ಈ ಒಂದು ಚೈನ್ನ ನಾವು ಪೋಣಿಸ್ಕೊಂಡು ಹಾಕೊಬೋದು. ಇನ್ನು ಕೆಳಗಡೆದು ಪೆಂಡೆಂಟಿಂದ ನಮಗೆ ಗ್ರಾಮ್ ಜಾಸ್ತಿ ಆಗಿದೆ, ಗುಂಡೆಲ್ಲ ಕಮ್ಮಿನೇ ಇರುತ್ತೆ. ಪೆಂಡೆಂಟ್ ಬಂದು 6 ಗ್ರಾಮ್ ಇದೆ. ನಮಗೆ ಲುಕ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದರೆ ಸ್ವಲ್ಪ ನಾವು ಅಷ್ಟು ದೊಡ್ಡದನ್ನು ಹಾಕೊಬೋದು. ಇನ್ನು ಅದಕ್ಕಿಂತ ಮೇಲ್ಗಡೆದು 10 ಗ್ರಾಮ್ ತೋರಿಸ್ತಿದೆ. ಅಂದರೆ ಪೂರ್ತಿ ಕಂಪ್ಲೀಟ್ ಅದು ಚಿನ್ನದಲ್ಲಿದೆ, ಯಾವುದೇ ಗುಂಡಾಗಲಿ ಹವಳ ಆಗಲಿ ಅದಕ್ಕೆ ಹಾಕಿಲ್ಲ, ಕಂಪ್ಲೀಟ್ ಚಿನ್ನದಲ್ಲೇ ಇರೋದ್ರಿಂದ ಅದು 10 ಗ್ರಾಮ್ ತೋರಿಸ್ತಾ ಇದೆ. ನಿಜವಾಗ್ಲೂ ಈ ರೀತಿ ನಾವು ಪೋಣಿಸ್ಕೊಂಡು ಹಾಕೊಳ್ಳೋದ್ರಿಂದ ನಾವು ಹಾಕೊಂಡಾಗ ಅದು ಲುಕ್ಕೇ ಚೇಂಜ್ ಆಗುತ್ತೆ ಮತ್ತು ರಿಚಾಗಿ ಕೂಡ ಕಾಣಿಸುತ್ತೆ. ತುಂಬ ಗ್ರಾಮ್ನ ನಾವು ತೊಗೊಂಡು ಹಾಕೊಳ್ಳೋದು ಈ ಟೈಮಲ್ಲಿ ಆಗಲಿಲ್ಲ ಅಂತಂದರೆ ಈ ರೀತಿ ನಾವು ಫಂಕ್ಷನ್ಗೆ ಕೂಡ ಹಾಕೊಬೋದು.
ಇನ್ನಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಮಧ್ಯ ಮಧ್ಯದಲ್ಲಿ ದಪ್ಪ ದಪ್ಪ ಗುಂಡು ಬಂದಿದೆ, ಇನ್ನು ಸುತ್ತ ಜೋಮಾಲೆ ಬಂದಿದೆ, ಇದು ಇನ್ನು ಪ್ಲೇನ್ ಬಂದಿದೆ. ಇನ್ನು ನಾವು ಅದು ಬ್ಯಾಕ್ ಸೈಡ್ ಇದೆ ನೋಡಿ, ನಾವು ಅದನ್ನು ಯಾವುದ್ರಲ್ಲಿ ಬೇಕಾದರೂ ಪೋಣಿಸ್ಕೊಬೋದು. ಇನ್ನು ಇದು ರೂಬಿಲಿ ಇಲ್ಲಿ ಪೋಣಿಸಿದ್ದಾರೆ, ಎಷ್ಟು ಚೆನ್ನಾಗಿದೆ. ಇದು ನಾನು ದೇವ್ರಿಗೆ ತಗೊಂಡು ಪೋಣಿಸಿ ಹಾಕಿದ್ದೆ, ಅದೊಂದು ವಿಡಿಯೋ. ಈ ರೀತಿ ಅಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದಂತೂ 4 ಗ್ರಾಮಲ್ಲೆಲ್ಲ ನಮಗೆ ಸಿಕ್ಬಿಡುತ್ತೆ. ಇಷ್ಟು ಗುಂಡು ಕೂಡ ಸಿಗುತ್ತೆ. 1 2 3 4 ಎಳೆ ಇದೆ. ನೀವಲ್ಲಿ ಮೇಲ್ಗಡೆ ಅದು ರೂಬಿ ಹಾಕಿ ಅವರು ಹಾಕಿದ್ದಾರೆ. ನೀವು ಯಾವ ಸ್ಟೋನ್ ಬೇಕಾದರೂ ಹಾಕೊಬೋದು. ಇದಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಮ್ಗೆ ಯಾವುದೇ ರೀತಿ ನೆಕ್ಲೆಸ್ ಏನೂ ಬೇಡ, 4 ಗ್ರಾಮಲ್ಲಿ ಇದು ಆರಾಮ್ಸೆ ಆಗಿ ನಾವು ಮಾಡಿಸ್ಕೊಬೋದು. ಈ ಸರ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಬರೀ ಮಧ್ಯ ಮಧ್ಯದಲ್ಲಿ ಅವರು ಅಲ್ಲಿ ಚಿನ್ನದ್ದು ಇದಕ್ಕೆ ತಂತಿ ಕೊಟ್ಟಿದ್ದಾರೆ. ನಿಮಗೆ ಅದು ಚಿನ್ನದ ತಂತಿ ಬೇಡ ಅಂತ ಅಂದರೆ ದಾರದಲ್ಲಿ ನುಲಿತಾರೆ. ಲುಕ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚಿನ್ನದ ತಂತಿ ಹಾಕೊತೀವಿ ಅಂತಂದರೆ ಒಂದು 2 ಗ್ರಾಮ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ, ಅಂದರೆ ಒಂದು 6 ಗ್ರಾಮ್ ಆಗ್ಬೋದು. ಇಲ್ಲಿ 4 ಗ್ರಾಮಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ. 6 ಗ್ರಾಮಲ್ಲೇ ನೀವು ಪೋಣಿಸ್ಕೊತೀನಿ ಅಂತ ಅಂದರೆ ಈ ಒಂದು ಸರ ನಿಜವಾಗ್ಲೂ ತುಂಬ ರಿಚ್ ಆಗೋ ಕಾಣಿಸುತ್ತೆ. ನಿಮಗೆ ಯಾವುದೇ ರೀತಿ ದೊಡ್ಡ ನೆಕ್ಲೆಸ್ಸು ಕೂಡ ಬೇಡ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇನ್ನಿಲ್ಲಿ ನೋಡ್ತಾ ಇರ್ಬೋದು ನೀವು, ಮೋಹನ್ ಜೋಮಾಲೆಗೆ ಎರಡು ಎಳೆ ಬಂದಿದೆ, ಬರೀ 2 ಗ್ರಾಮ್ ಇದೆ. ಇದು ಕೂಡ 3 ಗ್ರಾಮ್ ಇದೆ. ಸುತ್ತ ಗುಂಡು ಬಂದಿದೆ, ಮಧ್ಯದಲ್ಲಿ ರೆಡ್ ಸ್ಟೋನ್ ಬಂದಿದೆ. ಇನ್ನು ಬ್ಲ್ಯಾಕ್ ಸ್ಟೋನ್ ಬಂದು ಈ ರೀತಿ ಡಿಸೈನ್ ಬಂದಿದೆ. ಇದು ಬರೀ 6 ಗ್ರಾಮ್ ಇದೆ. ಇನ್ನು ಇದು 4 ಗ್ರಾಮ್ ಇದೆ, 3 ಎಳೆ ಬಂದಿದೆ. ಕಂಪ್ಲೀಟಾಗಿ ನಮ್ಮ ಶಾಪಲ್ಲಿ ಕಂಪ್ಲೀಟಾಗಿ ಆಫರ್ ಕೂಡ ಕೊಡ್ತಾರೆ. ಅಂದರೆ ನಿಮಗೆ 10%, 5% ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಅಷ್ಟು ಚೆನ್ನಾಗಿ ಅವರು ಫಿನಿಶಿಂಗ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ರೀತಿ ಕಲರ್ಸ್ ಆಗಲಿ ಸೆಲೆಕ್ಷನ್ಸ್ ಆಗಲಿ ಅವೈಲಬಲ್ ಇರುತ್ತೆ ಅಲ್ಲಿ. ಇನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಮೋಹನ್ ಮಾಲೆ ಎಷ್ಟು ರಿಚ್ ಆಗಿತ್ತು ಅಂತ. ಇನ್ನು ಇದು ಕೂಡ ಇದೆಲ್ಲ ನಮಗೆ 3 ಗ್ರಾಮು 4 ಗ್ರಾಮಲ್ಲೆಲ್ಲ ವೇಟ್ಲೆಸ್ಸಲ್ಲಿ ಸಿಗುತ್ತೆ. ಇನ್ನು ಇದು ಆಗಲೇ ಹೇಳಿದ್ನಲ್ಲ, ನಮಗೆ ತುಂಬ ರಿಚ್ ಆಗಬೇಕು, 10 ಗ್ರಾಮಲ್ಲಿ ಬೇಕು ಅಂದರೆ ಆ ರೀತಿ ಮಾಡಿಸ್ಕೊಬೋದು. ಇದು ಸಿಂಪಲ್ಲಾಗಿ ನಾವು ಮಧ್ಯ ಮಧ್ಯ ಗುಂಡು ಸೇರಿಸಿ ಕೂಡ ಮಾಡಿಸ್ಕೊಬೋದು. ಇದಕ್ಕೆ ಅವರು ರೆಡ್ ದಾರದಲ್ಲಿ ಮಾಡಿದ್ದಾರೆ, ಅದು ಇಯರಿಂಗ್ ಕೂಡ ಇದೆ ನೋಡಿ. ಇದಕ್ಕೆ ನಾವು ಯಾವ ಕಲರ್ ಬೇಕಾದ್ರೂ ಚಾಯ್ಸ್ ಮಾಡಿ ಮಾಡಿಸ್ಕೊಬೋದು. ತುಂಬ ಅಂದರೆ ತುಂಬ ಕಲರ್ಸ್ ಇರುತ್ತೆ. ವೈಟ್ ಮುತ್ತು ಇರುತ್ತೆ, ಜೇಡ, ಹವಳ ಎಲ್ಲ ರೀತಿ ಕಲರ್ಸಲ್ಲೂ ಇರುತ್ತೆ. ಬೇಕು ಅಂದರೆ ಬರೀ ನಾವು ಪ್ಲೇನ್ ದಾರದಲ್ಲೂ ಮಾಡ್ಕೊಬೋದು. ನೋಡಿ, ಎರಡು ಎಳೆಯೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಜಾಸ್ತಿ ಇದನ್ನು ಮಡಿಕೇರಿಲಾಗಿರ್ಬೋದು, ಆಲ್ಮೋಸ್ಟ್ ಇದನ್ನು ತುಂಬ ಎಲ್ಲರೂ ಈಗ ಲೈಕ್ ಮಾಡ್ತಾ ಇದ್ದಾರೆ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಅಂತ ಈಗ ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವೊಂದೊಂದು ಫೋಟೋಸ್ಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೀವೇ ನೋಡ್ತಾ ಇರ್ಬೋದು. ಅದು ಹಾಕ್ಕೊಂಡಾಗ ಎಷ್ಟು ಲುಕ್ ಇರುತ್ತೆ ಅಂತ. ನಮಗೆ ಈ ರೀತಿ 4ರಿಂದ 5 ಎಳೆ ಮಾಡಿಸಿ ಹಾಕ್ಕೊಂಡ್ಬಿಟ್ರೆ ಯಾವುದೇ ರೀತಿ ದೊಡ್ಡ ಪದಾರ್ಥ ಬೇಕು ಅಂತಲೇ ಅನಿಸಲ್ಲ, ಸಾಕು ಅಂತ ಇದೆ ಅನ್ನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ.
ಇದೆಲ್ಲ ನಮಗೆ ಕಮ್ಮಿ ಗ್ರಾಮಲ್ಲಿ, ಅಂದರೆ 1ರಿಂದ 10 ಗ್ರಾಮಲ್ಲಿ ಮುಗಿಯೋ ಅಂಥದ್ದು ಅಷ್ಟೇ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಆರಾಮ್ಸೆ ಆಗಿ ತೊಗೋಬೋದು. ನೀವು 4 ಗ್ರಾಮು, 3 ಗ್ರಾಮು, 2 ಗ್ರಾಮು ಈ ರೀತಿಲೂ ಸಿಗುತ್ತೆ. ನೀವು ತೊಗೊಂಡು ನೀಟಾಗಿ ನಿಮ್ಮ ಕಲರ್ ಕಾಂಬಿನೇಷನ್ಗೆ ಹಾಕ್ಕೊಂಡು ಪೋಣಿಸ್ಕೊಂಡು ಹಾಕ್ಕೊಂಡ್ರೆ ಕಂಪ್ಲೀಟ್ ಈ ಲುಕ್ ಬರುತ್ತೆ, ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದೇ ಹಾಕ್ಕೊಂಬಿಟ್ರೆ ನೋಡಿ ಎಷ್ಟು ರಿಚ್ಚಾಗಿ ಕಾಣಿಸುತ್ತೆ, ಬೇರೆ ಯಾವುದು ಬೇಡ ಅಂತಲೇ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ಏನಕ್ಕೆ ಅಂದರೆ ಇವತ್ತಿನ ದಿನ ಚಿನ್ನದ ರೇಟ್ ಜಾಸ್ತಿ ಆಗಿರೋದ್ರಿಂದ ನಾವು ತುಂಬ ದೊಡ್ಡ ದೊಡ್ಡ ಪದಾರ್ಥ ಹಾಕ್ಕೊಳ್ದಿರೋಕ್ಕೆ ಆಗಿರ್ಬೋದು, ಆದರೆ ಇದನ್ನು ನಾವು ಮಿಸ್ ಮಾಡ್ಕೋಬಾರ್ದು. ಈ ರೀತಿ ಮಾಡಿಕೊಂಡು ನಾವು ಚಿನ್ನದನ್ನೇ ಹಾಕ್ಕೊಬೋದು ಅಂತ ನಾನಿಲ್ಲಿ ತೋರಿಸ್ಕೊಳ್ತಾ ಇರೋದು, ನಿಮ್ಮೆಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ನೋಡಿ, ಇದು 3 ಎಳೆದು ಎಷ್ಟು ಸಣ್ಣದಾಗೆ ಇದೆ, ವಿತ್ ಇಯರಿಂಗ್ಸ್ ಕೂಡ ಇದೆ. ಇದೆಲ್ಲ ನಮಗೆ ಕಮ್ಮಿಲೇ ಸಿಕ್ಬಿಡುತ್ತೆ, ನಿಮ್ಮ ಸೆಲೆಕ್ಷನ್ ಮೇಲೆ ಹೋಗುತ್ತೆ ಅಷ್ಟೇ. ಇಲ್ಲೂ ನೋಡಿ, ಇದೆರಡೆಳೆ ಎಷ್ಟು ಚೆನ್ನಾಗಿದೆ, ಇಯರಿಂಗ್ಸ್ ಕೂಡ ಅವರೇ ಮ್ಯಾಚ್ ಮಾಡಿದ್ದಾರೆ. ಇದು ಬರೀ ಕಪ್ಪು ಕರಿ ಮಾಡಿದ್ದಕ್ಕೆ ಒಂದು 15ರಿಂದ 20 ಗುಂಡಾದರೆ ಸಾಕು, ನಾವು ಆ ರೀತಿ ಪೋಣಿಸ್ಕೊಬೋದು. ಡಿಸೈನ್ಸ್ಗಳು ಈ ರೀತಿ ನಾವು ಸೆಲೆಕ್ಷನ್ ಮಾಡಿಕೊಂಡು ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈ ರೀತಿ ಗುಂಡು ತೊಗೊಂಡು ನೀವು ಈ ರೀತಿ ಪೋಣಿಸ್ಕೊಂಡ್ರೆ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕಂಪ್ಲೀಟಾಗಿ ಬರೀ 15 ಗ್ರಾಮ್ ಇರೋದು ಅಷ್ಟೇ. ಎಷ್ಟು ಚೆನ್ನಾಗಿತ್ತು ನೋಡಿ. ಮೂಗುತಿ ಇತ್ತು, ಅದರಲ್ಲಿ ನೆಕ್ ಚೈನ್ ಇತ್ತು, ಲಾಂಗ್ ಚೈನ್ ಇತ್ತು, ಕಂಪ್ಲೀಟ್ ಚೆನ್ನಾಗಿತ್ತು. ಇನ್ನು ಈ ಡಿಸೈನ್ ಕೂಡ ಚೆನ್ನಾಗಿತ್ತು. ನೀವು ಗುಂಡು ತೊಗೊಂಡು ಈ ರೀತಿ ಕೂಡ ಪೋಣಿಸ್ಕೊಬೋದು. ಕೆಲವರು ಅವರೇ ಕೂಡ ರೆಡಿ ಮಾಡಿರೋದು ಇರುತ್ತೆ, ನೀವು ಆ ರೀತಿ ಕೂಡ ಸೆಲೆಕ್ಷನ್ಸ್ನ ಮಾಡ್ಕೊಬೋದು. ನನಗಂತೂ ಈ ಎಲ್ಲ ಸೆಲೆಕ್ಷನ್ಸು ತುಂಬ ಇಷ್ಟ ಆಯಿತು. ಇನ್ನು ನಾನು ಕೂಡ ಸುಮಾರು ಒಂದು 2ರಿಂದ 3 ಬೈ ಮಾಡಿದ್ದೀನಿ. ನಾನು ಆ ವಿಡಿಯೋನ ಲಾಸ್ಟ್ ವಿಡಿಯೋದಲ್ಲೇ ಹಾಕಿದ್ದೀನಿ, ನಾನು ಯಾವ ರೀತಿ ಪೋಣಿಸ್ಕೊಂಡಿದ್ದೀನಿ, ಯಾವ ರೀತಿ ಹಾಕ್ಕೊಂಡೆ ಅಂತ. ಇನ್ನು ಇದೆಲ್ಲ ಲಾಂಗ್ ಹಾರಗಳು ನಿಮಗೆ ಹೆಲ್ಪ್ಫುಲ್ ಆಗಲಿ, ಯೂಸ್ಫುಲ್ ಆಗಲಿ ಅಂತ ನಾನು ಮಾಡಿ ಹಾಕಿದ್ದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗೇ ಇದೆ. ನೀವು ಕೂಡ ಈ ರೀತಿ ಸೆಲೆಕ್ಷನ್ ಮಾಡಿ ನೀವು ಈ ರೀತಿ ಮಾಡಿಸ್ಕೊಬೋದು. ಏನಿಲ್ಲ ಅಂತ ಅಂದರೂ ಇದು 15 ಗ್ರಾಮಲ್ಲೆಲ್ಲ ಮುಗ್ದೋಗುತ್ತೆ. ನೀವು ಜಾಸ್ತಿ ಬೇಕು ಅಂತಂದರೆ, ಇಲ್ಲ ಅಂದರೆ 5 ಗ್ರಾಮ್, 2 ಗ್ರಾಮ್, 3 ಗ್ರಾಮಲ್ಲೆಲ್ಲ ನಿಮಗೆ ಸಿಗುತ್ತೆ. ನೀವು ನೋಡಿ ಬೈ ಮಾಡ್ಬೋದು. ಇನ್ನು ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬರೀ 6 ಗ್ರಾಮ್ ಅಷ್ಟೇ, ಪೆಂಡೆಂಟು ಮತ್ತು ಗುಂಡು ಸೇರಿ 6 ಗ್ರಾಮ್ ಇದೆ. ಇದು ಒಂದು ಹಾಕೊಂಡ್ಬಿಟ್ರೆ ಎಷ್ಟು ರಿಚಾಗಿ ಕಾಣಿಸುತ್ತೆ, ತುಂಬ ಅಂದರೆ ತುಂಬ ರಿಚಾಗಿ ಕಾಣಿಸುತ್ತೆ. ಇದು ಅಷ್ಟೇ ಬರೀ 5 ಗ್ರಾಮ್ ಇದೆ. ನಾವು ಈ ರೀತಿ ಪೋಣಿಸ್ಕೊಂಡು ಹಾಕ್ಕೊಂಡಾಗ ನಾವು ಎಲ್ಲ ಫಂಕ್ಷನ್ಸ್ಗೂ ಹಾಕ್ಕೊಂಡು ಹೋಗ್ಬೋದು. ಹಾಗೆ ಕಲೆಕ್ಷನ್ಸ್ ಕೂಡ ನೀವು ನೋಡಿ ಸೆಲೆಕ್ಟ್ ಮಾಡಿ ಮಾಡಿಸ್ಕೊಬೋದು. ನಮ್ಮ ಮೈಸೂರವರಾಗಿದ್ದರೆ ಅಶೋಕ ರೋಡಲ್ಲಿ ನಿಮಗೆ ಯಾವ ಜ್ಯುವೆಲ್ರಿ ಬೇಕು ನನಗೆ ಕಮೆಂಟ್ ಮಾಡಿ, ನಾನು ಆ ಜ್ಯುವೆಲ್ರಿ ನಾನು ನೇಮ್ ಕಮೆಂಟ್ ಮಾಡ್ತೀನಿ. ಹಾಗೆ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು, ನಿಮ್ಗೆ ಯೂಸ್ಫುಲ್ ಆಗೋವಂಥ ವೀಡಿಯೋಸ್ನ ನಾನು ಖಂಡಿತವಾಗ್ಲೂ ನಿಮಗೆ ಮಾಡಿ ತೋರಿಸ್ತೀನಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. Thank you.